ಅಜಕಲ್ಪ ಕೋಟಿ ವರುಷದವರೆಲ್ಲರೂ ಹಿರಿಯರೇ, ಉತ್ತೇರಿ ಬೆತ್ತ ಬೆಳೆದ ತಪಸ್ವಿಗಳೆಲ್ಲರೂ ಹಿರಿಯರೇ, ನಡುಮುರಿದು ಗೂಡುಗೂರಿ ತಲೆನಡುಗಿ ನೆರೆತೆರೆ ಹಚ್ಚಿ ಮತಿಗೆಟ್ಟು ಒಂದನಾಡ ಹೋಗಿ ಒಂಬತ್ತನಾಡುವ ಅಜ್ಞಾನಿಗಳೆಲ್ಲರೂ ಹಿರಿಯರೇ, ಅನುವರಿದು ಗನವ ಬೆರೆಸಿ ಹಿರಿದು ಕಿರಿದೆಂಬ ಭೇದವನ್ನು ಮರೆದು ಬೆರೆಸಿ ಬೇರಿಲ್ಲದಿಪ್ಪ ಕೂಡಲ ಚನ್ನ ಸಂಗೈನಲ್ಲಿ ಹಿರಿಯತನ ನಮ್ಮ ಮಹಾದೇವಿ ಅಕ್ಕಂಗಾಯಿತು ಎಂಬ ಚನ್ನಬಸವಣ್ಣನ ವಾಣಿಯಂತೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ಶರಣ ತಂದೆ ತಾಯಿಗಳೇ, ಎಲ್ಲ ಆತ್ಮೀಯ ಶರಣ ಬಂಧುಗಳೇ, ಈ ವಚನ ಯಾಕೆ ಹೇಳಿದ್ನಂದ್ರೆ, 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಹೆಣ್ಣಿಗೆ ಎಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ದರೆಂಬ ಕಾರಣಕ್ಕಾಗಿ ಆ ವಚನ ಹೇಳಿದೆ ನಾನು. ಕಾರಣ, ಮಹಾದೇವಿ ಅಂದು ಸಂಬೋಧಿಸಿದ ಚನ್ನಬಸವಣ್ಣರ ವಾಣಿ ಇಂದು ಅಕ್ಕನಾಗಿದ್ದಾಳೆ. ಮಹಾದೇವಿ ಅಕ್ಕನಾಗಿದ್ದಳು ಆ ಸಂದರ್ಭದಲ್ಲಿ. ಆ ಕಾರಣಕ್ಕಾಗಿ ಅದನ್ನು ಹೇಳಲಾಗಿದೆ. ತಾಯಿಂದರೆ, ಇವತ್ತು ನಮ್ಮ ನಿಮ್ಮೆಲ್ಲರಿಗೂ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ದಿನ. ಯಾವ ಶರಣರು ಬಸವಾದಿ ಶರಣರ ತತ್ವಗಳನ್ನು ಒತ್ತು ಬಿತ್ತಿ ಬೆಳೆಯುವುದರ ಮೂಲಕ ಆ ಫಲವನ್ನು ತಮ್ಮ ಜೀವಮಾನದುದ್ದಕ್ಕೂ ಉಣಬಡಿಸಿರ್ತಕ್ಕಂಥ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಮಹಾಂತ ಶಿವಯೋಗಿಗಳ ಜನ್ಮ ದಿನಾಚರಣೆಯನ್ನು ವ್ಯಸನ ಮುಕ್ತ ದಿನವನ್ನಾಗಿ ಆಚರಿಸಿರಿ ಎಂಬ ಆದೇಶದೊಂದಿಗೆ ಇಂದಿನ ದಿನವನ್ನು ವ್ಯಸನ ಮುಕ್ತ ದಿನವನ್ನಾಗಿ ಆಚರಣೆಗೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಮೊದಲು ಸರ್ಕಾರಕ್ಕೆ ಧನ್ಯವಾದಗಳನ್ನು ಹೇಳುವುದರ ಮೂಲಕ ಮಹಾಂತ ಶಿವಯೋಗಿಗಳು ಜೀವಮಾನದುದ್ದಕ್ಕೂ, ಅವರ ಜೀವಮಾನದುದ್ದಕ್ಕೂ ಸಹ ಬಸವಾದಿ ಶರಣರ ತತ್ವಗಳೊಂದಿಗೆ ವಿಶೇಷವಾದ ಕಾರ್ಯವನ್ನು ಮಾಡ್ತಾ ಬಂದರು. ಏನಂದ್ರೆ, ಕಾಶಿಯಲ್ಲಿ ಇರ್ತಕ್ಕಂಥ ಅವರುಗಳು ಎಲ್ಲ ಅಭ್ಯಾಸಗಳನ್ನು ಮಾಡುವುದರೊಂದಿಗೆ ಮತ್ತು ಜೊತೆಗೆ ಸಂಗೀತ ಅಭ್ಯಾಸವನ್ನು ಮಾಡುವುದರ ಜೊತೆ ಜೊತೆಗೆ ತಮ್ಮ 10ನೇ ವಯಸ್ಸಿನಲ್ಲಿ ಸವದಿ ಮಠಕ್ಕೆ ಪಟ್ಟಾಧಿಕಾರಿಗಳಾಗ್ತಾರೆ. ನಂತರದಲ್ಲಿ ಚಿತ್ತರಿಗೆ ಮಠಕ್ಕೆ 19ನೇ ಪೀಠಾಧಿಕಾರಿಯಾಗಿ ಅಧಿಕಾರ ವಹಿಸಿಕೊಳ್ತಾರೆ.
1975, 1975ರಲ್ಲಿ ಒಂದು ಕೇರಿಯಲ್ಲಿ, ದಲಿತ ಕೇರಿಯಲ್ಲಿ ಒಂದು ಮಗು ಹಸುನೀಗಿರ್ತದ. ತಂದೆ ತಾಯಿಗಳು ಬೋರಾಡಿ ಅಳ್ತಾ ಇರ್ತಾರ. ಆ ಸಂದರ್ಭದಲ್ಲಿ ಶ್ರೀಗಳು ಅಲ್ಲಿಗೆ ಧಾವಿಸ್ತಾರ. ಸತ್ತ ಶವದ ಮುಂದೆ ಆಕ್ರಂದನ ಆಗ್ತಾ ಇರ್ತದೆ ತಾಯಿದು. ಕೇಳ್ತಾರ ಯಾಕಂತ. ಕುಡಿತದ ಚಟದಿಂದ ನನ್ನ ಮಗು ಹಸುನೀಗಿದ್ದಾನೆ, ಆ ಕಾರಣಕ್ಕಾಗಿ ಕೇವಲ 18 ವಯಸ್ಸದ ಮಗವು ನಮ್ಮುಂದ ನಾವು ಮಣ್ಣು ಕೊಡ್ಬೇಕಾಗ್ತೈತೆ ಅಂತ ಆಯಮ್ಮ ಗದ್ಗದಿತಳಾಗಿ ಅಳುತ್ತಾ ಇರ್ತಾಳ. ಆ ಅಳುವ ಸಂದರ್ಭದಲ್ಲಿ ಜ್ಞಾನೋದಯ ಆಗ್ತೈತೆ ಶ್ರೀಗಳಿಗೆ. ಅವರ ಮೊಮ್ಮಲ ಮರಗ್ತಾರ, ನಾನೇನಾದರೂ ಮಾಡಬೇಕಲ್ಲ, ಈ ಸಮಾಜಕ್ಕೆ ಏನಾದ್ರು ಮಾಡಬೇಕಲ್ಲ ಎಂಬ ವಿಚಾರದೊಂದಿಗೆ ಶ್ರೀಗಳು ಜೋಳಿಗೆ ಹಾಕ್ತಾರ. ಎಂತಹ ಜೋಳಿಗೆ! ಒಂದು ಬಟ್ಟೆಯ ಜೋಳಿಗೆ ಹೆಗಲಿಗೆ ಹಾಕಿಕೊಳ್ಳುವುದರ ಮೂಲಕ ಈಗಿನ ಇರತಕ್ಕಂಥ ಬರಿತಾರ. ನೀವು ತಾವೆಲ್ಲ ನೋಡ್ತಾ ಇದ್ದೀರಿ. ಶ್ರೀಮನ್ ನಿರಂಜನ ಪ್ರಣಮ ಸ್ವರೂಪಿ ಜಗದ್ಗುರು. ಶ್ರೀಮನ್ ನಿರಂಜನ ಸಾಕ್ಷಾತ್ ಶಿವನವತಾರ, ನಿರಂಜನ, ರಂಜನೆ ಇರಲಾರದಂತ ವ್ಯಕ್ತಿತ್ವ ಅಂತ ಬರೀತಾರೆ. ಅದು ರಂಜನೆಯುಕ್ತವಾಗಿ ಬದುಕ್ತಾ ಇದ್ದಾರೆ. ಆದರೆ ರಂಜನೆ ಇಲ್ಲದೆ ಬದುಕು ನಡೆಸುವುದರ ಮೂಲಕ ನಮ್ಮೆಲ್ಲರಿಗೆ ಬಾಳಿಗೆ ಬೆಳಕಾಗಿರ್ತಕ್ಕಂಥವ್ರು ಮಹಾಂತ ಶ್ರೀಗಳು. ಯಾವ ಮೂಲಕವಾಗಿ ಈಗ ಬರ್ತಕ್ಕಂಥ ಶರಣರು ದೊಡ್ಡ ಮನೆ ಇರಬೇಕು, ಒಂದು ದೊಡ್ಡ ಕೋಣೆ ಇರಬೇಕು, ತಮ್ಗೆ ಬೇಕಾದ ಎಲ್ಲ ಸೌಲಭ್ಯಗಳಿರಬೇಕು, ಪಲ್ಲಂಗ ಇರಬೇಕು, ರಾತ್ರಿ ಚೆನ್ನಾಗಿ ನಿದ್ದೆ ಮಾಡ್ತಾ ಇರಬೇಕೆಂಬ ಭಾವದಲ್ಲಿ ಇರ್ತಕ್ಕಂಥ ಈ ದಿನಮಾನಗಳಲ್ಲಿ ಆ ದಿನಮಾನಗಳಲ್ಲಿ ವಿಚಾರ ಮಾಡ್ತಾರ ಶರಣರು. ಜೋಳಿಗೆಯಲ್ಲಿ ಬೆಳ್ಳಿ ಕೇಳಲ್ಲ, ಬಂಗಾರ ಕೇಳಲ್ಲ, ವಸ್ತ್ರ ಒಡವೆ ಯಾವುದು ಕೇಳಲ್ಲ. ಏನು ಕೇಳಿದ್ರು? ಒಂದೇ ಕೇಳಿದ್ರು, ಸಮಾಜ ಯಾವ ದಿಕ್ಕಿನತ್ತ ಸಾಗ್ತಾ ಇದೆ, ಸಮಾಜದ ತರುಣರು ಮುಪ್ಪಾವಸ್ಥೆಯಲ್ಲಿದ್ದಾರೆ, ನಾವೇನಾದರೂ ಸಮಾಜಕ್ಕೆ ಸೇವೆ ಸಲ್ಲಿಸಬೇಕೆಂಬ ಭಾವ ಬಂದಿತ್ತು. ಆ ಕಾರಣಕ್ಕಾಗಿ ಪ್ರತಿಯೊಂದು ಮನೆ ಮನೆಗೆ ಹೋದ್ರು. ಎಲ್ಲಾ ಧರ್ಮದವರು, ಎಲ್ಲಾ ಜಾತಿಯವರು, ಎಲ್ಲಾ ಮತದವರು, ಎಲ್ಲ ಪಂಥದವರು ಮನೆ ಮನೆ ಬಾಗಿಲಿಗೆ ಹೋದ್ರು. ಚಟ ಮಾಡಬೇಡ್ರಿ, ದುರಾಚಾರದಿಂದ ತೊಡಗಬೇಡ್ರಿ, ಯಾವುದೇ ರೀತಿ ನಿಮ್ಮ ಮನೆ ಹಾಳಾಗ್ತವ, ಆ ಕಾರಣಕ್ಕಾಗಿ ನೀವು ಮಾಡುವ ಚಟವನ್ನು ನನ್ನ ಜೋಳಿಗೆಯಲ್ಲಿ ಹಾಕಿ. ಯಾವ ಚಟ ಕುಡಿತೀರಾ ಇವತ್ತು ಹಾಕ್ರಿ, ಕುಳು ನನ್ನ ಜೋಳಿಗೆ ಹಾಕ್ರಿ. ಸೇರ್ತೀರಾ ನನ್ನ ಜೋಳಿಗೆಗೆ ಹಾಕ್ರಿ. ಯಾವುದೇ ಚಟವನ್ನು ಮಾಡಿದ್ರೆ ಸಹಿತ ಆ ಚಟವನ್ನು ನನ್ನ ಜೋಳಿಗೆಗೆ ಹಾಕುವುದರ ಮೂಲಕ ನೀವು ಪುನೀತರಾಗಿರಿ ಎಂಬ ವಿಚಾರವನ್ನು ಅವರು ಹೇಳಿದರು.
ಅಂತ ವ್ಯಕ್ತಿತ್ವ ಮನೋಭಾವ ಇರ್ತಕ್ಕಂಥ ಬದುಕು ನಡೆಸಿದರು ಶರಣರು. ಅಂತೆಲ್ಲ ವಿಚಾರಗಳನ್ನು ಕೇವಲ ಮನೆ ಮನೆಗೆ ಹೋಗಿ ಜೋಳಿಗೆಯಲ್ಲಿ ಅವರ ಚಟಾದಿಗಳನ್ನು ನನ್ನ ಜೋಳಿಗೆ ಹಾಕಂತ ಕೇವಲ ಅಷ್ಟು ಮಾತ್ರ ಅವರಿಗೆ ಸೀಮಿತವಾಗಲಿಲ್ಲ. ಸಮಾಜ ವಿಜ್ಞಾನಿಗಳನ್ನು, ನುರಿತ ವೈದ್ಯರನ್ನು, ಪ್ರಗತಿಪರರನ್ನು, ಚಿಂತಕರನ್ನು, ಎಲ್ಲ ತತ್ವಜ್ಞಾನಿಗಳನ್ನು ಕರೆಸುವುದರ ಮೂಲಕ ವ್ಯಸನ ಮುಕ್ತತೆಯ ಬಗ್ಗೆ ಎಲ್ಲ ಅವರೆಲ್ಲ ಪ್ರವಚನ ಮಾಡಿಸಿಕೊಂಡ್ರು. ಪ್ರವಚನ ಮಾಡುವುದರ ಮೂಲಕ ನಮ್ಮೆಲ್ಲರ ಬಾಳಿಗೆ ದಾರಿ ದೀಪವಾದರು. ಅದಕ್ಕೆಲ್ಲ ಮಿಗಿಲಾಗಿ ಇನ್ನೊಂದು ಅತ್ಯಂತ ಈ ಇತ್ತೀಚಿನ ದಿನಮಾನಗಳಲ್ಲಿ ಅತ್ಯಂತ ಶ್ರೇಷ್ಠ ಮಹತ್ತರ ಕಾರ್ಯವನ್ನು ಮಾಡ್ಯಾರ ಇತ್ತೀಚಿನ ದಿನಮಾನಗಳಲ್ಲಿ. ಒಂದು ಉದಾಹರಣೆ ಹೇಳ್ತೇನೆ. ಒಬ್ಬ ದಲಿತ ಹುಡುಗ SSLCಯಲ್ಲಿ ನಾನು 10ನೇ ಕ್ಲಾಸ್ ಪ್ರಥಮ ದರ್ಜೆಯಲ್ಲಿ ತೇರ್ಗಡೆಯಾದರೆ ನಿನಗೆ ಒಂದು ಹೂವಿನ ಹಾರ ಹಾಕ್ತಂತ ಬೇಡಿಕೊಂಡಂತ ಮುಗ್ಧ. ಇಲ್ಲೇ ಕುಷ್ಟಗಿಯಲ್ಲಿ ತಾವೆಲ್ಲರೂ ಕೇಳಬಹುದು, ಪೇಪರಲ್ಲಿ ಬಂದದ. ಹಂಗ ಪಾಸಾದ, ಪ್ರತಿಶತ 85 ಮಾರ್ಕ್ಸ್ ತೆಗೆದುಕೊಂಡ ಆ ಹುಡುಗ ಆ ಗುಡಿಯಲ್ಲಿ ಹೋದ, ಹೋಗಿ ಒಂದು ಹೂವಿನ ಹಾರ ಹಾಕಿದ. ಒಬ್ಬ ದಲಿತ ಹುಡುಗ ಗುಡಿ ಪ್ರವೇಶ ಮಾಡುವುದರ ಮೂಲಕ ಮಲಿನಗೊಳಿಸಿದ್ದಾನೆಂಬ ವಿಚಾರವನ್ನು ಮನನ ಮಾಡಿಕೊಳ್ಳುವುದರ ಮೂಲಕ ಪೂಜಾರಿಯವರು ಹೇಳಿದರು, ಸುದ್ದಿ ಹಬ್ಬಿಸಿದರು. ಅಲ್ಲಿ ಸಭೆ ಕೂಡಿತಿ. ಸಭೆ ಕೂಡುವುದರ ಮೂಲಕ ಯಾರು ಆ ಹುಡುಗ, ಯಾರ ಮಗ, ಯಾಕೆ ಬಂದ, ಯಾವುದೇ ವಿಚಾರವನ್ನು ಪ್ರಶ್ನೆ ಮಾಡದೆ ಕರೆದುಕೊಂಡು ಬಂದರು. ಅವರ ತಂದೆನ ಕರೆದುಕೊಂಡು ಬಹಿಷ್ಕಾರ ಹಾಕಿದರು. 40,000 ದಂಡ ಹಾಕಿದ್ರು. ಬಹಿಷ್ಕಾರ ಹಾಕುವುದರ ಮೂಲಕ 40,000 ದಂಡ ಹಾಕಿದರು. ಅದರ ಪಕ್ಕದಲ್ಲಿ ಇರತಕ್ಕಂತ ಉನಗುಂದದ ಇಲಕಲ್ಲಿನ ಮಹಾಂತ ಶಿವಯೋಗಿಗಳು ಇಬ್ಬರು ವ್ಯಕ್ತಿಗಳನ್ನು, ದಲಿತ ವ್ಯಕ್ತಿಗಳನ್ನು ಪಟ್ಟಾಧಿಕಾರಿಯನ್ನಾಗಿ ಮಾಡಿರ್ತಕ್ಕಂಥ ಕೀರ್ತಿ ಶ್ರೀಗಳಿಗೆ ಸಲ್ತದ. ಇದು ಶ್ರೇಷ್ಠ ವಿಚಾರ. ಅವರೆಲ್ಲ ವಿಚಾರಗಳು ಈ ರೀತಿ ಇದ್ದವು. ಯಾರು ಶ್ರೇಷ್ಠ ಯಾರು ಕನಿಷ್ಠ ಎಂಬುದನ್ನು ಅವರೆಲ್ಲ ಯಾರಿಗೆ ತೋರಿಸದಂತೆ ಇದ್ದವರು ಅವರು. ಯಾರು ಶ್ರೇಷ್ಠರು? ದೊಡ್ಡ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ಶ್ರೇಷ್ಠರೇ, ಕೆಳ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ಕನಿಷ್ಠರೇ? ಅಲ್ಲ. ಅದಕ್ಕಲ್ಲೇ ಸೊನ್ನಲಿಗೆ ಸಿದ್ದರಾಮರು ಒಂದು ವಚನ ಹೇಳ್ತಾರ, ವಚಿಸಿ ಅನುಭವಿಯಾದವ ಪಂಡಿತನಯ್ಯ, ವಚಿಸಿ ಅನುಭವಿಯಾಗದವ ಪಿಶಾಚಿಯಯ್ಯ, ವಿದ್ಯೆ ಎಂಬುದು ಅಭ್ಯಾಸಕನ ಕೈವಶ.
ಅವಿದ್ಯೆ ಎಂಬುದು ಸರ್ವರಲ್ಲಿಯೂ ವಶ. ವಿದ್ಯಾ ಅವಿದ್ಯೆಯ ನಿರುತು ಜಗದ್ವೇದ್ಯನಾಗಬಲ್ಲಡೆ ಮಹಾಪಂಡಿತನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳ್ತಾರ. ಯಾರು ಅಭ್ಯಾಸ ಮಾಡ್ತಾರ, ಯಾರು ಶ್ರೇಷ್ಠತೆ ವಿಚಾರವನ್ನು ನಡೆದುಕೊಳ್ತಾರ, ಅವರು ಶ್ರೇಷ್ಠರೆಂಬ ವಿಚಾರವನ್ನು ಅವರು ಮನಗಾಣುವುದರ ಮೂಲಕ ನಮ್ಮೆಲ್ಲರ ಬಾಳಿಗೆ ಬೆಳಕಾದರು. ಇಂತೆಲ್ಲ ವಿಚಾರಗಳನ್ನು ಕೇವಲ ಸೀಮಿತವಾಗಿರಬಾರದು. ನಾವೆಲ್ಲರೂ ಮನೆ ಮನೆಗೆ ಹೋಗ್ಬೇಕಾಗೈತೆ, ಒಂದು ತಂಡ ಕಟ್ಟಬೇಕಾಗೈತೆ. ಇವತ್ತಿನ ದಿನಮಾನಗಳಲ್ಲಿ ತರುಣರು ಸಾವಿಗೆ ತಮ್ಮ ಜನವನ್ನು ನೂಕಕತ್ಯಾರ. ಪ್ರತಿಯೊಂದು ಹಳ್ಳಿಯಲ್ಲಿ ಈ ಬೆಟ್ಟಿಂಗ್ ಹಾವಳಿ, ಓಸಿ ಇವೆಲ್ಲವುಗಳನ್ನು ಮಾರಕವಾಗಿ ಬಿಟ್ಟವು ಸರ್ ಎಲ್ಲರಿಗೆ. 19, 20, 25 ವಯಸ್ಸಿನ ಹುಡುಗರು ತಾವೆಲ್ಲರೂ ಆತ್ಮಹತ್ಯೆ ಮಾಡಿಕೊಳ್ಳಕತ್ಯಾರ. ಕೆರೆಗಾರ್ತಾರ, ನದಿಗಾರ್ತಾರ, ಉರುಳಕ್ಕೆಂತಾರ, ವಿಷ ಕುಡಿತಾರ. ಜನರ ಪಾಡೇನು, ಸಮಾಜದ ಪಾಡೇನು? ಇದಕ್ಕೆಲ್ಲ ಮದ್ದು ಬಸವ ತತ್ವ. ಇದಕ್ಕೆಲ್ಲ ಮುಖ್ಯ ಮದ್ದು ಏನಂದ್ರೆ ಬಸವ ತತ್ವ. ಆ ತತ್ವವನ್ನು ನಾವು ಪಸರಿಸಬೇಕಾಗೈತೆ, ಆ ತತ್ವವನ್ನು ಪಸರಿಸಬೇಕಾಗೈತೆ, ಮನೆ ಮನೆಗೆ ತಲುಪಿಸ್ಬೇಕಾಗೈತೆ ಎಂಬೆಲ್ಲ ವಿಚಾರಗಳನ್ನು ನಾವು ಮನಗಾಣಬೇಕಾಗೈತೆ. ಆ ಕಾರಣಕ್ಕಾಗಿ ಮತ್ತೊಮ್ಮೆ ಮಹಾಂತ ಅಪ್ಪಗಳನ್ನು, ಮಹಾಂತ ಶ್ರೀಗಳನ್ನು, ಅವರೆಲ್ಲ ವೈಚಾರಿಕ ಪ್ರಜ್ಞೆಯನ್ನು, ವೈಚಾರಿಕ ಮನೋಭಾವವನ್ನು ಅತ್ಯಂತ ಪ್ರಾಮಾಣಿಕತೆಯಿಂದ ನಾವೆಲ್ಲ ಸ್ವೀಕರಿಸೋಣ. ಕೇವಲ ಅವರು ವ್ಯಸನ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಹೋರಾಟ ಮಾಡಲಿಲ್ಲ, ಮೌಢ್ಯ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಹ ಹೋರಾಟ ಮಾಡಿದರು. ಅದೇ ಇವತ್ತು ನಾವೆಲ್ಲರೂ ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರವಣ 2025 ಇಂತೆಲ್ಲ ವಿಷಯಗಳನ್ನು ತಾವೆಲ್ಲರೂ ಅತ್ಯಂತ ಪ್ರಮಾಣಪೂರ್ವಕವಾಗಿ ಅರ್ಥೈಸಿಕೊಳ್ಳುವುದರ ಮೂಲಕ ಅದನ್ನು ಅನುಷ್ಠಾನಕ್ಕೆ ತರುವ ನಮ್ಮದಾಗಲಿ ಎಂಬ ವಿಚಾರವನ್ನು ತಮ್ಮೊಂದಿಗೆ ಹಂಚಿಕೊಳ್ಳುವುದರ ಮೂಲಕ ಈ ದೇಶದ ಐಕ್ಯತೆಯನ್ನು, ಸಮಗ್ರತೆಯನ್ನು, ಭಾವೈಕ್ಯತೆಯನ್ನು ಎತ್ತಿ ಹಿಡಿಯುವುದರ ಮೂಲಕ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಯಥಾವತ್ತಾಗಿ ನಮ್ಮ ಜೀವನದಲ್ಲಿ ಅಳವಡಿಸಿ ಸಂವಿಧಾನದ ಆಶಯಗಳನ್ನು ಜಾರಿಗೆ ತರುವಲ್ಲಿ ನಾವೆಲ್ಲ ಪ್ರಯತ್ನ ಪಡೋಣ ಎಂಬ ವಿಚಾರವನ್ನು ತಮ್ಮೊಂದಿಗೆ ಹಂಚಿಕೊಳ್ಳುವುದರ ಮೂಲಕ ನನಗೆ ಮಾತನಾಡುವ ಅವಕಾಶ ಮಾಡ ತಮ್ಮೆಲ್ಲರಿಗೂ ವಂದಿಸಿ ಎಲ್ಲರಿಗೂ ಶರಣ ಶರಣಾರ್ಥಿ.
ಎಲ್ಲರೂ ವ್ಯಸನ ಮುಕ್ತರಾಗಬೇಕಾದ್ರೆ 12ನೇ ಶತಮಾನದ ಶಿವಶರಣರನ್ನ, ಅವರ ಒಂದು ಆದರ್ಶ ಜೀವನವನ್ನ ನಮ್ಮ ಮಕ್ಕಳಿಗೆ ಕಲಿಸಿಕೊಟ್ಟಿದ್ದೆ ಆದ್ರೆ ಅವರು ನಿಜವಾಗಲೂ ಕೂಡ ವ್ಯಸನ ಮುಕ್ತರಾಗ್ತಾ ಇದ್ದಾರೆ. ಯಾರು ಕೂಡ ಯಾವುದೇ ಚಟಗಳನ್ನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಸಾಧ್ಯತೆ ಇದೆ. ತಮ್ಮ ಅನುಭವದ ಮೂಲಕ ಅನುಭವವನ್ನು ಹೇಳಿಕೊಟ್ಟಿರ್ತಕ್ಕಂಥ ಶರಣರಾದ ನಿರುಪಾದೆಪ್ಪ ವಕೀಲರಿಗೆ ಶರಣಾರ್ಥಿಗಳನ್ನು ಸಲ್ಲಿಸಿ ಈಗ ಇಲ್ಲ, ಅಧ್ಯಕ್ಷರು. ಇವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಶ್ರೀಯುತ ಕೆ.ಎಂ. ಪಾಟೀಲ್ ಸರ್ ತಮ್ಮ 2 ನಿಮಿಷದವರೆಗೆ ತಮ್ಮ ಅನುಭವವನ್ನು ಮುಗಿಸುವಂತ ಕೇಳ್ಕೊಳ್ತಾ ಇದ್ದೀನಿ. ನಂತರದಲ್ಲಿ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷರು ಹಾಗೂ ಮುಖ್ಯ ಅತಿಥಿಗಳಿಗೆ ಗೌರವ ಸನ್ಮಾನ ಇದೆ. ನಂತರದಲ್ಲಿ ಕಾರ್ಯಕ್ರಮ ಮುಗಿಸ್ತಾ ಇದ್ದೇವೆ. ಇನ್ನೂ 5 ನಿಮಿಷ ಅಷ್ಟೇ.
2 ನಿಮಿಷ.
ನಿಮ್ಗೆ 2 ನಿಮಿಷ, ನಿಮ್ಗೆ 2 ನಿಮಿಷ.
ಎಲ್ಲ ಬಸವಾಭಿಮಾನಿಗಳಿಗೆ ನನ್ನ ಹೃತ್ಪೂರ್ವಕ ಶರಣು ಶರಣಾರ್ಥಿಗಳು. ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ 2 ಮಿನಿಟ್. 2 ನಿಮಿಷದಲ್ಲಿ ಏನು ಹೇಳೋಕ್ಕಾಗುತ್ತೆ ನನಗೆ ಗೊತ್ತಾಗಲ್ಲ. ಈಗ ನಿರುಪಾದಕ ವಕೀಲರು ಮಾತಾಡಿದ್ರು, ಆಮೇಲೆ ನಮ್ಮ ಮಲ್ಲಿಕಾರ್ಜುನವರು ಮಾತಾಡಿದ್ರು. ಅವ್ರು ಮಾತಾಡಿದ ಮೇಲೆ ನಾನೇನಾದ್ರು ಮಾತಾಡೋಕೆ ಹೋದರೆ ಅದು ಅಷ್ಟು ಪ್ರಶಂಸನೆಗೆ ಒಳಗಾಗಲಿಕ್ಕಿಲ್ಲ. ಅದಕ್ಕೋಸ್ಕರ ನಾನು ಹೇಳೋದೇನೆಂದರೆ, ಬಸವ ತತ್ವ ಎಲ್ಲರೂ ಹೇಳ್ತಾರೆ, ಆಚರಣೆಯಲ್ಲಿ ಯಾರೂ ಮಾಡಲ್ಲ. ಈಗ ನಾನು ಹೇಳ್ತೀನಿ, ನಾನು ನಮ್ಮ ಮನೇಲಿ ಒಂದು ಪ್ರಾಬ್ಲಮ್ ಇದೆ, ನಾನೇನಾದ್ರು ಹಾಲು ಹಾಕ್ಬೇಡ ಹಾಲು ಹಾಕ್ಬೇಡ ಅಂತ ಕೇಳ್ತಾರೆ ಅವರು. ಅದಕ್ಕೆ ದಯವಿಟ್ಟು ಈ ಬಸವಣ್ಣ ತತ್ವನ ಎಲ್ಲರೂ ಹೆಣ್ಮಕ್ಳು ಮೊದಲು ಆಚರಣೆ ಮಾಡಬೇಕು. ಯಾಕಂದರೆ 900 ವರ್ಷಗಳಾದರೂ ಬಸವಣ್ಣ ಅಡಿಗೆ ಮನೆಗೆ ಸೇರಿಲ್ಲ ಇನ್ನ. ನಾನು ಫ್ರ್ಯಾಂಕಾಗಿ ಮಾತಾಡ್ತಿದ್ದೀನಿ, ದಯವಿಟ್ಟು ತಿಳ್ಕೊಳ್ರಿ. ಬಸವಣ್ಣ ಇವತ್ತಿನವರೆಗೆ ಆ 900 ವರ್ಷಗಳಾದರೂ ಕೂಡ ಅಡಿಗೆ ಮನೆ ಸೇರಿಲ್ಲ. ಅಡಿಗೆ ಮನೆ ಸೇರದೆ ಇತ್ತಂದರೆ ನಮ್ಮ ವಚನಗಳನ್ನೇನೈತಲ್ಲ ನಾವು ಪಾಲನೆ ಮಾಡೋಕ್ಕಾಗೋದಿಲ್ಲ. ಮೊದಲು ಅಡಿಗೆ ಮನೆ ಸೇರ್ಬೇಕು, ನೀವು ಹೆಣ್ಮಕ್ಳು ತಯಾರಾಗಬೇಕು. ಇಲ್ಲಿ ಕೇಳಿದ್ರೆ ಹೋಗಿ ಮತ್ತೆ ಅದು ಹಾಲಾಗ್ತದೆ. ಅದನ್ನು ಬಿಟ್ಟುಬಿಡ್ರಿ ತಾಯಂದ್ರೆ ನಿಮ್ಮಲ್ಲಿ ಕೇಳ್ಕಳ್ದೇನೆಂದರೆ, ನೀವು ತಯಾರಾಗಿ ಬಸವಣ್ಣನ ವಚನ ಪಾಲನೆ ಮಾಡ್ಬೇಕಂತಂದರೆ ಗಂಡ್ಮಕ್ಳು ಹಿಂದೆ ಡೆಫಿನೆಟ್ಲಿ ಬರೇ ಬರ್ತಾರೆ. ಅವಾಗ ನಮಗೆ ಬಸವಣ್ಣನ ಒಂದು ವಚನಗಳಿಂದ ಸಾರ್ಥಕ ಆಗ್ತದೆ. ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಒಂದಿದೆ. ಯಾಕಂದರೆ ಜಗತ್ತಿಗೆ ಅಪ್ರತಿಮವಾಗಿರ್ತಕ್ಕಂಥ ಒಂದು ಧರ್ಮ ಕೊಟ್ಟಿರ್ತಕ್ಕಂಥದ್ದು ಬಸವಣ್ಣ. ಆ ಬಸವಣ್ಣನ ಧರ್ಮ ನಾವು ಪಾಲಿಸ್ಕೊಂತ ಅಂತಂದರೆ ನಾವೆಲ್ಲರೂ ಸುಧಾರಣೆ ಆಗ್ತೀವಿ, ಪಾವನರಾಗ್ತೀವಿ ಅಂತ ಹೇಳಿ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ.
ಈ ತತ್ವವನ್ನ ಎಲ್ಲರೂ ಕೂಡ ಅಳವಡಿಸ್ಕೋಬೇಕು. ಯಾಕಂದ್ರೆ ನಾವಂತೂ ಹಾಲಾಕಿಲ್ಲ, ವರಮಹಾಲಕ್ಷ್ಮಿನೂ ಮಾಡಿಲ್ಲ, ಮಾಡೋದನ್ನು ಇಲ್ಲ. ನಾವು ಅದು ಯಾವುದೂ ಇಲ್ಲ. ಇಲ್ಲದಕ್ಕಾಗಿ ಮತ್ತೆ ಇಲ್ಲಿ ಅದನ್ನು ಬೇಕು. ಇಲ್ಲಿ ಮಾತಾಡ್ಬೇಕಾದ್ರೆ ಸ್ವಲ್ಪ ಧೈರ್ಯನೂ ಬೇಕು, ದಮ್ ಬೇಕು. ಬೇಕಂದ್ರೆ ಹಾಕ್ಸ್ಬಾರ್ದು, ಅದು ಹಾಕ್ಬಾರ್ದು, ವರಮಹಾಲಕ್ಷ್ಮಿ ಪೂಜೆನೂ ಮಾಡಬಾರ್ದು, ಹೋಮ ಹವನ ಮಾಡಬಾರ್ದು, ಅದು ಯಾವುದೂ ಇಲ್ಲ. ಈ ತತ್ವ ರುಚಿ ಗೊತ್ತಾಯ್ತು, ಅದೆಲ್ಲ ಶೂನ್ಯ. ಅವು ಏನ್ ಬರಂಗಿಲ್ಲ, ನಮ್ ಸಣ್ಣ ಸುಳಿಯಂಗಿಲ್ಲ ಅವು. ಇದು ಇದು ಇದಿತ್ತ ಆಯ್ತು. ಇದರಲ್ಲಿ ತಲ್ಲಿಂದ್ರ ಆಗ್ರಿ ಒಂದ್ ಸ್ವಲ್ಪ ನೋಡೋದು ಸುಖ ಹೆಂಗೈತಂತ, ಆ ಸುಖದಿಂದ ಈ ಸುಖ ಎಲ್ಲ ಏನ್ ಮಾಡಂಗಿಲ್ಲ ಅದು. ಅದಕ್ಕೆ ದಯವಿಟ್ಟು ನಾನು ಇಷ್ಟು ದಿವಸ ಮಾಡಿರಿ, ಅದಕ್ಕೆ ನಮ್ದು ಏನು ಅಭ್ಯಂತರ ಇಲ್ಲ. ಇನ್ನು ಮುಂದೆ ಆದ್ರೂ ಬೇಡ, ಚಾಲೆಂಜ್ ಮಾಡ್ರಿ. ಇವತ್ತು ಎರಡು ಶುಭ ದಿನ ಇತ್ತು. ಇವತ್ತು ಡಾಕ್ಟರ್ ವಿಜಯ ಮಹಾಂತಪ್ಪರು ಅದಾರ ಇಲ್ಲಿ ಮುಂದೆ ಗಣ್ಯರಲ್ಲಿ, ಅವ್ರ ಎದುರಿಗೆ ಪ್ರತಿಜ್ಞೆ ಮಾಡಿ. ಇವತ್ತು ವ್ಯಸನ ಏನು ಬಿಡ್ಬೋದು ಪ್ರತಿಜ್ಞೆ ಮಾಡಿರಲ್ಲ. ಇವತ್ತಿನ ಮೂಢನಂಬಿಕೆಗಳನ್ನ, ಮೌಢ್ಯಗಳನ್ನ ಸುಟ್ಟು ಹಾಕ್ತೀವಿ ನಾವು. ಇಷ್ಟಲಿಂಗ ಅಪ್ಪ ಕೊಟ್ಟನ ಪುಣ್ಯಾತ್ಮ, ಎಲ್ಲೆಲ್ಲ ಕುಂತ್ಕರಿ ನೀವು, ಜಾಗ ಇಲ್ಲ ಅದಕ್ಕ. ನೀವು ಎಲ್ಲಿ ಎಲ್ಲಿ ಕುಂದಿರ್ತಾರಲ್ಲಿ, ನಿಮಗೆ ಎಲ್ಲಿ ಸಮಯ ಸಿಗ್ತಾ ಅಲ್ಲಿ ತಗರಿ ನೀವು. ನೀವು ನೀರಿಲ್ಲದ್ರೆ ಬೇಡ, ನೀರು ಎರೆದ ಬೇಕಲ್ಲ, ಹಂಗೆ ಇಡ್ಕರಿ. ಸುಮ್ಮನೆ ನೋಡ್ರ 5 ನಿಮಿಷ, 2 ನಿಮಿಷ, 1 ನಿಮಿಷ, ಅದ್ಭುತ. ನೀವು ಹೆಂಗಾಗಿತ್ರ ಅಂದ್ರೆ ನೀವು ನಿಜವಾದ ಶರಣರಾಗ್ತೀರಿ. ದಯವಿಟ್ಟು ಈ ವಿಚಾರವನ್ನ ತಾವೆಲ್ಲರೂ ಅನುಸರಿಸ್ರಿ. ಬರುವ ದಿನಗಳಲ್ಲಿ ಎಲ್ಲರೂ ನೀವು ಶರಣರಾಗ್ತಾರ ಅಂತಕ್ಕಂಥ ನಂಬಿಕೆಯೊಂದಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ, ಅದರಲ್ಲಿ ಇವತ್ತಿನ ದಾಸೋಹಿಗಳು ನಮ್ಮ ಸ್ನೇಹಿತರು ಇಬ್ಬರು, ನಮ್ಮ ದೊಡ್ಡ ಬಸವ ನಗನೂರವರು ಮತ್ತು ನಮ್ಮ ಸಂಗನಗೌಡ ಪಲಿಟಿಗೆಯವರು, ಅವರು ಕೂಡ ಸ್ವಲ್ಪ ದೂರ ದೂರನೇ, ಆದ್ರೆ ಇವತ್ತು ಹತ್ತಿರ ಹತ್ತಿರ. ಸಂತೋಷ ಆಗುತ್ತೆ ನನಗೆ. ಇಂದು ಏನೋ ತಪ್ಪು ಗೊತ್ತಿಲ್ಲ, ತಪ್ಪು ಮಾಡಿಬಿಟ್ಟಿವಿ, ಗೊತ್ತಾದ್ಮೇಲೆ ಇವತ್ತು ಅವರು ಶರಣರಾಗಿದ್ದಾರೆ. ಇವತ್ತು ಬಂದು ನಾವೇ ದಾಸೋಹ ಮಾಡ್ತೀವಿ ಅಂತ ಹೇಳಿದಾಗ ಮತ್ತೆ ಇದೇ ಬಸವಣ್ಣ ಒಕ್ಕಡನ ಅಂತವ್ರಿಗೆ. ಇನ್ನು ಮುಂದಿನಲ್ಲಿ ಅವರು ಕೂಡ ಬದಲಾವಣೆ ಆಗಿ ಸಾಧ್ಯತೆ ಇದೆ. ಅವರಿಂದ ಇನ್ನಿಷ್ಟು ಮಂದಿ ಶರಣರು ತಮ್ಮ ಸ್ನೇಹಿತರು ಬರ್ಲಿಕ್ಕೆ ಸಾಧ್ಯತೆ. ಇವತ್ತು ನಮಗೆ ನಿಜವಾಗಲೂ ಅನುಭವಿಗಳು ಡಾಕ್ಟರ್ ಮಲ್ಲಿಕಾರ್ಜುನ್ ಸರ್, ನಾವು ಕೇಳಿದ್ದಿಲ್ಲ ಯಾರು ಇಂಥ ಹೊಸ ಅನುಭವಗಳನ್ನು ನಮಗೆ ಪರಿಚಯ ಮಾಡಿಸಿದ್ರು ನಿಜ. ಬಟ್ ನಾವು ನೋಡಿದ್ದಿಲ್ಲ ಸರ್. ನಮಗೆ ಇವತ್ತು ಹೊಸವರು, ನಾನು ಅವತ್ತು ಇವತ್ತು ಅವರ ಒಂದು ಸ್ಪೀಚ್ ಕೇಳಿದ್ದಿಲ್ಲ, ಅದ್ಭುತವಾಗಿರ್ತಕ್ಕಂಥ ಮಾತಾಡೋ ಇಂಥನ್ನೆಲ್ಲರೂ ಪರಿಚಯಿಸಿರಂತ ನಿಮ್ಗೆ ಮತ್ತೊಮ್ಮೆ ನಾನು ವಿನಂತಿ ಮಾಡ್ಕೊಳ್ತಾ, ಅದರ ಜೊತೆಗೆ ಇವತ್ತು ದೊಡ್ಡ ಬಸವ ನಗನೂರವರು ನಮ್ಮ ಸಂಗನಗೌಡ ಬಲಟಿಗೆ ಅವರ ಸುಪುತ್ರನಾಗಿರ್ತಕ್ಕಂಥ ತಮ್ಮನಗೌಡಗ ಗೌರವಿಸ್ತಾರೆ. ಯಾಕಂತಂದ್ರೆ ಆತ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ. ಆತ SSLCಯಲ್ಲಿ 95 ಅಂಕಗಳನ್ನ ಪಡೆದು ನಂತರದಲ್ಲಿ PUCಯಲ್ಲಿ 92 ಅಂಕಗಳನ್ನ ಸೈನ್ಸ್ ಮಾಡಿ 92 ಅಂಕ ಪಡೆದು ಇವತ್ತು ಕರ್ನಾಟಕದ ಪ್ರತಿಷ್ಠಿತ ಕಾಲೇಜಲ್ಲಿ ಆತ ಇಂಜಿನಿಯರಿಂಗ್ ಸೆಲೆಕ್ಟ್ ಆಗಿದ್ದಾನೆ RV ಕಾಲೇಜಿಗೆ. ಅದಕ್ಕೆ ಆತನನ್ನ ಇವತ್ತು ನಮ್ಮ ದೊಡ್ಡ ಬಸವ ನಗನೂರು ಅವರು ಕುಟುಂಬದ ಪರವಾಗಿ ಕುಮಾರ್ ತಮ್ಮನಗೌಡ ಇವರನ್ನ ಗೌರವಿಸ್ತಾ ಇದ್ದಾರೆ. ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಶರಣರು ಆ ಒಂದು ಗೌರವ ಸನ್ಮಾನದಲ್ಲಿ ಭಾಗಿಯಾಗಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. Right, okay, correct.
ನಮ್ಮ ವೀರನಗೌಡರು ಸಣ್ಣಗೌಡರು ವಿಡಿಯೋ ಮಾಡ್ತಾರಲ್ಲ, ಇವರು ಶರಣರು ನಿಜವಾದ ಲಿಂಗಾಯತ ಧರ್ಮ ಸೂತ್ರ ಎಲ್ಲರಿಗೂ ಕೂಡ ಅನಿಸ್ತಾ ಇದಾರೆ ಅವರು. ಇಡೀ ತಾಲೂಕಿನಾದ್ಯಂತ ಅಲ್ಲ, ಜಿಲ್ಲೆಯಾದ್ಯಂತ ಅವ್ರು ಎಲ್ಲೇ ಹೋಗ್ಲಿ ನೋಡಿ, ಯಾವ್ದಾದ್ರು ಮದುವೆ ಮಂಟಪಕ್ಕೆ ಆಗ್ಲಿ ಅಥವಾ ಬೇರೆ ಯಾವ್ದೋ ನಾಮಕರಣಕ್ಕಾಗ್ಲಿ, ಯಾವುದೇ ಸಮಾರಂಭಕ್ಕೆ ಹೋದ್ರು ಲಿಂಗಾಯತ ಧರ್ಮ ಸೂತ್ರ ಅಂತಕ್ಕಂಥದ್ದು ಅವರು ಅವ್ರ ಜೊತೆಗಿರ್ತಾ ಇದ್ರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅಯ್ಯ ವಿಭೂತಿಯೇ ಸರ್ವಸಾಧನವು, ಅಯ್ಯ ಎನಗೆ ವಿಭೂತಿಯೇ ಸರ್ವವಶ, ಅಯ್ಯ ಎನಗೆ ರುದ್ರಾಕ್ಷಿಯೇ ಪರಮ ಪಾವನವಯ್ಯ, ಕೂಡಲ ಸಂಗಮ ದೇವ.
ಎನಗೆ ಶ್ರೀ
ಓಂ ಶ್ರೀ
ಗುರು ಬಸವಲಿಂಗಾಯ ಓಂ ಶ್ರೀ ಗುರು ಬಸವಲಿಂಗಾಯ
ನಮಃ. ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈಗ ಇವತ್ತು ಅನುಭವವನ್ನು ನೀಡಿರ್ತಕ್ಕಂಥ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ್ ಸರ್ ಇವರಿಗೂ ಕೂಡ ಗೌರವಿಸ್ಬೇಕಂತೇಳಿ ಎಲ್ಲ ಶ್ರೀ ಶರಣರಾಗಿರ್ತಕ್ಕಂಥ ಬಸವರಾಜ್ ಕೆ RDCC bank ಅವರು ಆಗಮಿಸಬೇಕು. ಪರಶುರಾಮ್ ಮಲ್ಲಾಪುರ ಅವರು ಹಾಗೂ ಮಲ್ಲನಗೌಡ ಬಾದರ್ಲಿ ಅವರು, ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥ ಶರಣರು ಅವರು ಕೂಡ ಗೌರವ ಸನ್ಮಾನವನ್ನ ಸ್ವೀಕರಿಸಿಕೊಳ್ಬೇಕು. ಇವತ್ತಿನ ದಾಸೋಹಿಗಳಿಂದ ಗೌರವ ಸನ್ಮಾನ ಪರಶುರಾಮ್ ಮಲ್ಲಾಪುರ. ಬಾ ಹನುಮಂತಪ್ಪ, ಬಾ ಹನುಮಂತಪ್ಪ ಸರ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವಂ
ಭಕ್ತಿಗೆ ಮೂಲಂ,
ಬಸವಂ ಕಾಲಂಗೆ ಕಾಲನನುಪಮಶೀಲಂ, ಬಸವಂ ಜಂಗಮಲೋಲಂ, ಬಸವ ರಕ್ಷಿಪುದೆನ್ನ ಸಂಗನ ಬಸವ. ಓಯಾಯನಗೆ ವಿಭೂತಿಯೇ ಕುಲದೈವ,
ಅಯ್ಯ
ಎನಗೆ ವಿಭೂತಿಯೇ ಸರ್ವದೈವ,
ಅಯ್ಯ
ಎನಗೆ ವಿಭೂತಿಯೇ ಸರ್ವಕಾಯ,
ಅಯ್ಯ ಎನಗೆ ವಿಭೂತಿಯೇ ಸರ್ವಸಿದ್ಧಿ, ಅಯ್ಯ ಕೂಡಲ ಸಂಗಮ ದೇವ, ಶ್ರೀ ವಿಭೂತಿ ಎಂಬ ಪರಂ ಜ್ಯೋತಿ ನೀವಾದಿರಾಗಿ ನನ್ನ ಮುಕ್ತಿ ಪಥಕ್ಕೆ ಶ್ರೀ ಮಹಾವಿಭೂತಿಯೇ ಸರ್ವ ಸಾಧನವಯ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ.